It's a very important day. The Bemel authorities, the Bermel management, Bemmel senior officials have come to our college to inaugurate Swachh Bharat program in our college. They'll be doing a lot of work today in our college, full day. I thank them for coming all over from Nagar to our college. Thank you. <laughs> First, our chief, Mr. Superfondi, டு அடிரஸ் தி ஸ்டூடண்ட்ஸ் அண்ட் கிவ் அவேர்ነስ अबाउट क्लीनliness சச்ச بھارت. ஸ்டாப். நவ எகனாமிக் ஸ்பெக்சர் அமினா மேடம் ஸ்பிக் யூவர்ஸ். கல்சிலோடி காலேஜ் ಗೆ ಬಂದ್ಬಿಟ್ಟು ನೀವು ವಾಶ್ರೂಮ್ ತುಂಬಾ ಕಷ್ಟ ಆಗ್ತೈತು ಅಲ್ವಾ? ಗೋ ಕಡಿಗೆ ಬಂದ್ಬಿಟ್ಟು ನೀವು ವಾಷುಗೆನ್ ಕಟ್ತಾ ಇದ್ರೆ ಇಕ್ಕೆ. ಬಿಎಂಎ ಬಿಎಂಎ ಇರಬಹುದು. ಯಾಕಂದರೆ ಇವರು ಬಂದ್ಬಿಟ್ಟು ಪರ್ಸ್ನಲ್ ಆಗಿ ಬಂದ್ಬಿಟ್ಟು ಇವ್ರು ಬೇರೆ ಕಾಲೇಜಸ್ಗೆ ಹೋಗ್ಬೇಕಿತ್ತು ಅದು ಫಂಡ್ಸು ಏನು ದುಡ್ಡಿತ್ತು ಬೇರೆ ಕಾಲೇಜ್ಗೆ ಹೋಗ್ಬೇಕಿತ್ತು ಆದರೆ ಗರ್ಲ್ಸ್ ಕಾಲೇಜ್ ಅಂತ ಒಂದು ಮೆನ್ಷನ್ ಮಾಡಿದ ತಕ್ಷಣ ಸರ್ ಬಂದ್ಬಿಟ್ಟು ಅಲ್ಲಿ ಆ ಪ್ರಿಯಾರಿಟಿ ಕೊಡುತ್ತಿದೆ ಇದಕ್ಕೆ ಬಂದು ಇಂಪಾರ್ಟೆನ್ಸ್ ಕೊಡಿದ್ದಾರೆ ಗರ್ಲ್ಸ್ ಕಾಲೇಜ್ ಅಂತ ಸೊ ಏಟ್ ಅಲ್ಲಿ ಬಂದ್ಬಿಟ್ಟು ವಾಶ್ರೂಮ್ಸ್ ಕಟ್ತಾ ಇದ್ದಾರೆ ಸರ್ ಬಂದರೂ ಮಾತಾಡೋಕ್ಕೆ ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೆ ಸರ್ಗೆ ಸರ್ ಬರಬೇಕು ಮಾತಾಡಬೇಕು ನನ್ನ ಜೊ ಅವ್ರ ಜೊತೆ ಅಂತ ಸರ್ ಬಂದ ತಕ್ಷಣ ಹೇಳಿದೆ ಸರ್ ನೀ ಕ್ಲೀನ್ ಮಾಡೋಕ್ಕೆ ಬಂದ್ಬಿಟ್ಟು ಗರ್ಲ್ಸ್ ಬಂದ್ಬಿಟ್ಟು ನಾನು ಪನಿಷ್ಮೆಂಟ್ ಕೊಡ್ತಾ ಇದ್ದೀನಿ ಯಾಕಂದರೆ ಇದೆಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಆದರೆ ಸೊ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ರೆ ಪನಿಷ್ಮೆಂಟ್ ಕೊಡಬೇಡಿ ಸ್ವಚ್ಛ ಭಾರತ್ ಮಾಡಿ ಅಂತ ಸರ್ ಹೇಳಿದರು ಸ್ವಚ್ಛ ಭಾರತ್ ಮಾಡಿದ್ರೆ ಎಲ್ಲ ಕಾ ಕಾಲೇಜು ಕ್ಲೀನ್ ಆಗುತ್ತೆ ಮಕ್ಳಿಗೆ ಪನಿಷ್ಮೆಂಟ್ ಥರ ಇರಲ್ಲ ಅಂತ ಹೇಳಿದರು ಸರ್ ಹೇಳಿದೆ ಸರ್ ಅಲ್ಲೆಲ್ಲ ಜಾಸ್ತಿ ಕೆಲಸ ಇದೆ ಗರ್ಲ್ಸಿಂದ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿದೆ ಅದಕ್ಕೆ ಸರ್ ಇಷ್ಟೆಲ್ಲ ನಾನೇ ಕಲಿಸಿನಿ ಅವ್ರಿಗೆ ಬೆಮ್ಮೆಲ್ಲ ಅವ್ರಿಗೆ ನಾನು ಸ್ವಚ್ಛ ಭಾರತ್ ಪ್ರೋಗ್ರಾಮ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸರ್ ಏನು ಮಾಡಿದ್ದಾರೆ ಇವ್ರಿಗೆಲ್ಲರಿಗೂ ಇವತ್ತು ಇನ್ವೈಟ್ ಮಾಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ ಸೊ ನಾವು ಹಾರ್ಟ್ಫುಲ್ಲಾಗಿ ನಾವು ಅವ್ರಿಗೆ ತುಂಬ ಅಪ್ರಿಷಿಯೇಟ್ ಮಾಡಬೇಕು ಮಾಡಿರೋ ಕೆಲಸ ಯಾರು ಮಾಡೋಕ್ಕಾಗಲ್ಲ ಅಲ್ಲೇಫುಲ್ ಆಗಿ ಪ್ರಿನ್ಸಿಪಲ್ ಸರ್ಗೆ ಹೋಗಿ ಅವ್ರಿಗೆ ಹಾರ್ಟ್ಫುಲ್ಲಾಗಿ ನಾನು ಥ್ಯಾಂಕ್ಸ್ ಹೇಳಬೇಕು ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿನಿಯರಿಗೆ ಬೆಳಗಿನ ಶುಭಾಶಯಗಳು ಈ ಒಂದು ಸ್ವಚ್ಛತಾ ಪಕ್ವಾಡ ಕಾರ್ಯಕ್ರಮ ನಮ್ಮ ಪ್ರಧಾ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನಮ್ಮ ನರೇಂದ್ರ ಮೋದಿಯವರ ಕನಸು ಅದೇ ಗಾಂಧೀಜಿಯವರ ಕನಸನ್ನು ಅವರು ಈಗ ಮೋದಿ ಮೋದಿಯವರು ನನಸು ಮಾಡ್ತಾ ಇದ್ದಾರೆ ಒಂದು ನಿಮಗೂ ಗೊತ್ತು ಈ ಒಂದು ಸ್ವಚ್ಛವಾದ ವಾತಾವರಣ ಇಟ್ಕೊಂಡ್ರೆ ಯಾವ ರೀತಿ ಪರಿಣಾಮ ಆಗುತ್ತೆ ಅಂತ ನಾವು ಸ್ವಚ್ಛವಾದ ವಾತಾವರಣ ಇಟ್ಕೊಂಡ್ರೆ ನಾವು ಕುಡಿಯುವಂಥ ಗಾಳಿ ಸ್ವಚ್ಛವಾಗಿರುತ್ತೆ ಕುಡಿಯುವಂಥ ಗಾಳಿ ಅದರ ಆಮ್ಲಜನಕ ಏನಿರುತ್ತೆ ಅದನ್ನು ಒಳ್ಳೆಯ ಆಮ್ಲಜನಕ ನಾವು ಕುಡಿದಾಗ ನಮ್ಮ ಆರೋಗ್ಯನೂ ಇಂಪ್ರೂವ್ ಇಂಪ್ರೂವ್ಮೆಂಟ್ ಆಗುತ್ತೆ ಸೊ ಅದೊಂದೇ ಅಲ್ಲ ನಾವು ಒಂದು ನಮ್ಮ ವಾತಾವರಣನ ಇಡೋದ್ರಿಂದ ನಮ್ಮ ಮನಸ್ಥಿತಿನೂ ಒಂದು ಚೆನ್ನಾಗಿರುತ್ತೆ ಏನಂದರೆ ಈಗ ನೋಡಿ ನೀವು ಅಲ್ಲೇ ನೋಡ್ತಾ ಇದ್ದೀರ ಅದನ್ನು ಒಂದು ಎರಡು ನಿಮಿಷ ನೋಡಿದ್ರೆ ನಮಗೆ ಆ ನೆಗೆಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ ಸೊ ಆ ನೆಗೆಟಿವ್ ಎನರ್ಜಿ ಬಂದು ನಮ್ಮದು ವಾತಾವರಣ ಯಾವುದೇ ಆಗಿರಲಿ ನಾವು ಓದೋಂಥ ಜಾಗ ಆಗಿರ್ಬೋದು ನಾವು ಯೂಸ್ ಮಾಡೋಂಥ ವಾಶ್ರೂಮ್ ಆಗಿರ್ಬೋದು ನಾವು ಯೂಸ್ ಮಾಡೋಂಥ ಕಿಚನ್ ಆಗಿರ್ಬೋದು ನಾವು ಮಲಗಂಥ ಜಾಗ ಇರ್ಬೋದು ಅಲ್ಲಿ ಸ್ವಚ್ಛವಾಗಿದ್ದಾಗ ಏನಾಗುತ್ತೆ ಅಲ್ಲಿ ವಾತಾವರಣ ನಮ್ಮ ಮನಸ್ಸು ಮನಸ್ಸಿಗೆ ಒಂದು ಆಹ್ಲಾದಕರವಾಗಿರುತ್ತೆ ಅದರಿಂದ ನಮ್ಮ ಆರೋಗ್ಯನೇ ಉತ್ತಮವಾಗಿರುತ್ತೆ ಸೊ ಈ ಒಂದು ಕ ನಿಟ್ಟಿನಲ್ಲಿ ನಮಗೆ ಲಾ ಓದುವ ವಾರ ಬಂದಾಗ ನಮ್ಮ ಪ್ರಿನ್ಸಿಪಾಲ್ ಸಾಹೇಬರು ಒಂದು ಕೇಳಿಕೊಂಡ್ರು ಈ ಥರ ಒಂದು ನೀವು ಒಂದು ಕಾರ್ಯಕ್ರಮ ಮಾಡಿಕೊಡಿ ಸರ್ ಅಂತ ಅದೇ ರೀತಿ ಈ ಒಂದು ಸ್ವಚ್ಛತಾ ಪಕ್ವಾಡ ಕಾರ್ಯಕ್ರಮದಲ್ಲಿ ನಮ್ಮ ಬೆಮ್ಮೆಲ ಕಡೆಯಿಂದ ಇಲ್ಲೊಂದೇ ಅಲ್ಲ ಬೇರೆ ಕಡೆಯೆಲ್ಲ ಮಾಡ್ತಾ ಇದ್ದೀವಿ ಬೆಮ್ಮೆಲ ಕಡೆಯಿಂದ ಮಾಡ್ತಾ ಇದ್ದೀವಿ ನಾವು ಮಾಡಿ ಕೊಡ್ತೀವಿ ಅದನ್ನು ಯಾವ ರೀತಿ ನೀವು ಅದನ್ನು ನೆಕ್ ಮುಂದೆ ಅದನ್ನು ಉಪಯೋಗಿಸಿಕೊಂಡು ಅದೇ ರೀತಿ ನೀವು ಮೈಂಟೈನ್ ಮಾಡ್ಕೊಂಡು ಹೋಗ್ಬೇಕು ದಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಒಂದು ಕಾಗದ ನಾವು ಏನಂದರೆ ಒಂದು ಎತ್ತಿ ಬಿಸಾಕ್ಬೇಕಾದ್ರೆ ಅದು ಇನ್ನು ಎಲ್ಲಿ ಹಾಕ್ಬೇಕು ಒಂದು ಕಾಗದ ಆಗಿರ್ಬೋದು ಆಮೇಲೆ ಪ್ಲಾಸ್ಟಿಕ್ ದಯವಿಟ್ಟು ಎಲ್ಲಿ ಯೂಸ್ ಮಾಡಬಾರ್ದು ನಿಮ್ಗೆ ಗೊತ್ತಿಲ್ಲ ಪ್ಲಾಸ್ಟಿಕ್ಕು ಇನ್ನು ಸಾವಿರ ವರ್ಷ ಅಲ್ಲ ಎರಡು ಸಾವಿರ ವರ್ಷ ಆದರೂ ಮೂರು ಸಾವಿರ ವರ್ಷ ಆದರೂ ಭೂಮಿಲಿ ಹಾಕ್ಬಿಟ್ರೆ ಅಲ್ಲೇ ಇರುತ್ತೆ ಅದು ಕರಗೋದಿಲ್ಲ ಅದು ಅಂದರೆ ಲೆಕ್ಕ ಹಾಕ್ಕೊಡಿ ನೀವಲ್ಲ ನಿಮ್ಮ ನೆಕ್ಸ್ಟ್ ಮುಂದಿನ ಸಂತತಿ ಇದು ಯಾರ್ಯಾರಾದ್ರೂ ಅದು ಹಂಗೆ ಇರುತ್ತೆ ಅದು ಅದು ಒಂಥರ ನಾವು ಏನು ಭೂಮಿ ತಾಯಿಗೆ ವಿಷ ಹಾಕದಂಗೆ ಪ್ಲಾಸ್ಟಿಕ್ಕನ್ನ ನಾವು ಭೂಮಿಲಿ ಹಾಕಿದರೆ ಅದು ಭೂಮಿ ತಾಯಿಗೆ ವಿಷ ಹಾಕ್ದಂಗೆ ಅದಕ್ಕೆ ಪ್ಲಾಸ್ಟಿಕ್ ಯಾರೂ ಯೂಸ್ ಮಾಡಬಾರ್ದು ಬಟ್ಟೆ ಯೂಸ್ ಮಾಡಿಕೊಳ್ಳಿ ಬಟ್ಟೆದ ಬ್ಯಾಗುಗಳು ತೊಗೊಳ್ಳಿ ಬಟ್ಟೆದು ಯೂಸ್ ಮಾಡಿಕೊಳ್ಳಿ ಇಲ್ಲಾಂದರೆ ಕಾಗದದ್ದು ನಮ್ಮದು ಕಾಗದದ್ದು ಕವರ್ಸ್ ಏನಿದೆಯಲ್ಲ ಅದನ್ನು ಯೂಸ್ ಮಾಡಿಕೊಳ್ಳಿ ಅಂಗಡಿಗೆ ಹೋದಾಗ ಒಂದು ಬಟ್ಟೆ ಬ್ಯಾಗ್ ತೊಗೊಂಡೋಗಿ ಅಲ್ಲಿಂದ ನೀವು ತರಕಾರಿ ತಗೊಂಡ್ಬರದಾಗಿರ್ಬೋದು ಏನಾದರೂ ತಗೊಂಬರಾಗಿದ್ದರೆ ಅದನ್ನು ತಗೊಂಬನ್ನಿ ಯಾವುದು ನಾವು ಒಂದು ಭೂಮಿಯಲ್ಲಿ ಹಾಕಿದಾಗ ಅದು ಡಿಸಿಂಟಿಗ್ರೇಟ್ ಅಲ್ಲಿ ಕರಗಿ ಹೋಗುತ್ತೋ ಆ ಥರದ ಪದಾರ್ಥಗಳನ್ನ ಮಾತ್ರ ನಾವು ಉಪಯೋಗಿಸ್ಬೇಕಾಗುತ್ತೆ ಅದನ್ನು ದಯವಿಟ್ಟು ಹೆಣ್ಮಕ್ಕಳು ಯಾಕಂದರೆ ನೀವೇ ಮುಂದಿನ ಒಂದು ಒಂದು ಪೀಳಿಗೆನ ಮುಂದೆ ತಗೊಂಡೋಗ್ಬೇಕಾಗಿರೋದು ನೀವು ನೀವು ಒಂದು ಹೆಣ್ಮಕ್ಳಾಗಿರೋದ್ರಿಂದ ಮುಂದೆ ನೀವು ದೊಡ್ಡವರಾದಾಗ ಮುಂದೆ ನಿಮ್ಮ ಮಕ್ಕಳಿಗೆಲ್ಲ ಇದೇ ಥರ ನೀವು ಹೇಳ್ಕೊಡ್ಬೇಕಾಗುತ್ತೆ ಮನೆಯಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡ್ಬಾರ್ದು ನಾವು ಮನೆಯಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡೋದು ಯಾವಾಗಲೂ ಅಂಗಡಿಗೆ ಹೋಗಬೇಕಾದ್ರೆ ಒಂದು ಬಟ್ಟೆ ಬ್ಯಾಗ್ ತೊಗೊಂಡೋಗ್ತೀವಿ ಆ ಪ್ಲಾಸ್ಟಿಕ್ಕು ನಾವು ಯೂಸ್ ಮಾಡೋಕ್ಕೆ ಹೋಗಲ್ಲ ಆ ಥರ ನೀವು ಒಬ್ಬೊಬ್ಬರೂ ಒಂದು ಆ ಪ್ರತಿಕ್ರಿಯೆ ಮಾಡಿದಾಗ ನಾವು ನಮ್ಮ ಕೈಲಾದ ಸೇವೆ ನಾವು ಮಾಡೋದರಿಂದ ಏನು ಪ್ರಪಂಚ ಇದಾಗ್ಬಿಡುತ್ತೆ ಅಂತಲ್ಲ ಒಂದು ನಾವು ಒಂದು ಒಂದು ಅಟ್ಲೀಸ್ಟ್ ಪಾಯಿಂಟ್ ಝೀರೋ ಜೀರೋ ಜೀರೋ ಒನ್ ಪರ್ಸೆಂಟ್ ನಾವೊಂದು ಏನು ವಾತಾವರಣಕ್ಕೆ ಒಂದು ನನ್ನ ಒಂದು ಉಪಯೋಗ ಮಾಡಿಕೊಟ್ಟಂಗೆ ಆಗುತ್ತೆ ದಯವಿಟ್ಟು ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ ನಿಮ್ಮ ವಾತಾವರಣವನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ ಎಸ್ಪೆಷಲಿ ಹೆಣ್ಮಕ್ಳಿಗೆ ಗೊತ್ತು ಅದನ್ನು ನಿಮಗೆಲ್ಲ ನಾವೇನು ಹೇಳಬೇಕಾಗಿಲ್ಲ ಯಾವ ರೀತಿ ತೊಂದರೆ ಆಗುತ್ತೆ ಅಂತ ಎಸ್ಪೆಷಲಿ ವಾಶ್ರೂಮ್ಸ್ ಎಲ್ಲ ತುಂಬ ನೀಟಾಗಿರ್ಬೇಕಾಗುತ್ತೆ ನಿಮ್ಗೆ ಏನಾದರೂ ಬೇಕಾದರೆ ನಿಮ್ಮ ಟೀಚರ್ಸ್ ಕೇಳಿ ಸ ಸರ್ ಈ ಥರ ತೊಂದರೆ ಇದೆ ನಮಗೆ ವಾಶ್ರೂಮ್ಗೆ ಹೋಗೋ ತೊಂದರೆ ಇದೆ ಅಲ್ಲಿಗೆ ಹೋಗೋಕ್ಕೆ ತೊಂದರೆ ಇದೆ ಈ ಥರ ತೊಂದರೆ ಆಗ್ತಾಯಿದೆ ಅಂದಾಗ ಅವರು ಹೆಲ್ಪ್ ಮಾಡ್ತಾರೆ ಅವರು ಅವರು ಹೆಲ್ಪ್ ಮಾಡೋಕ್ಕಾಗಲಿ ಅಂತ ನಮ್ಮನ್ನು ಕೇಳ್ತಾರೆ ನಾವು ನಮ್ಮ ಕೈಲಾದ ಸೇವೆನ ಮುಂದಿನ ದಿನಗಳಲ್ಲಿ ಕೂಡ ನಾವು ಮಾಡ್ಕೊಂಡು ಹೋಗ್ತೀವಿ